ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ಸಾಯಬೇಕಾದರೂ ನಂಬಿಗಸ್ತನಾಗಿರು. ಅದಕ್ಕೆ ಆಧಾರವಾಗಿ ಪ್ರಕಟಣೆ ಗ್ರಂಥ ಎರಡನೇ ಅಧ್ಯಾಯ ಹತ್ತನೆಯ ವಚನ, ನೀನು ಸಾಯಬೇಕಾದರೂ ನಂಬಿಗಸ್ತನಾಗಿರು, ನಾನು ನಿನಗೆ ಜೀವವೆಂಬ ಜಯಮಾಲೆಯನ್ನ ಕೊಡುವೆನು. ಈಗ ಓದಿಕೊಂಡಂಥ ವಾಕ್ಯ ಭಾಗದಲ್ಲಿ ದೇವರು ಹೇಳುತ್ತಿದ್ದಾರೆ, ನೀನು ಸಾಯಬೇಕಾದರೂ ನಂಬಿಗಸ್ತನಾಗಿರು, ನಾನು ನಿನಗೆ ಜೀವವೆಂಬಂಥ ಜಯಮಾಲೆಯನ್ನ ಕೊಡುವೆನು. ಅಂದರೆ ಜೀವ ಹೋದರೂ ಸಹ ನಾವು ದೇವರ ಮೇಲೆ ಇಟ್ಟಂಥ ನಂಬಿಕೆ ಅದು ದೃಢವಾಗಿರಬೇಕು. ನಾವು ಯೇಸು ಸ್ವಾಮಿಯನ್ನ ಬಿಟ್ಟು ಬಿಡಬಾರದು. ಅದಕ್ಕೆ ಅದರ ಹಿಂದಿನ ವಚನದಲ್ಲಿ ನಾವು ನೋಡ್ತೇವೆ, ನಿನಗೆ ಬಾಧೆಗಳು ಬರಲಿಕ್ಕಿದೆ, ಅದು ಸ್ವಲ್ಪ ದಿನಗಳಿದೆ, ಆದರೂ ಕೂಡ ನೀನೇನು ಮಾಡಬೇಡ, ಓ ನೀನು ಹೆದರಬೇಡ, ನೀನು ಬಾಧೆಗಳಿಗೆ ಭಯಪಡದೆ, ಸಾವಿಗೆ ಭಯಪಡದೆ ನನಗೋಸ್ಕರವಾಗಿ ನೀನು ದೃಢವಾಗಿರು ಎಂಬುದಾಗಿ ಅಲ್ಲಿ ದೇವರು ಹೇಳುತ್ತಿದ್ದಾರೆ. ನಮ್ಮ ಕ್ರೈಸ್ತ ನಂಬಿಕೆಯ ಜೀವಿತದಲ್ಲಿ ದೇವರು ಕೆಲವು ಸಾರಿ ನಮ್ಮನ್ನು ಅನೇಕ ಪರೀಕ್ಷೆಗಳ ಮೂಲಕ ಕರೆದುಕೊಂಡು ಹೋಗ್ತಾರೆ. ಅಂಥ ಸಂದರ್ಭದಲ್ಲಿ ನಾವು ಕ್ರಿಸ್ತನ ಮೇಲೆ ಇಟ್ಟಂಥ ನಂಬಿಕೆಯನ್ನು ಬಿಟ್ಟು ಬಿಡಬಾರದು. ದಾನಿಯೇಲನು ಸಿಂಹದ ಗುಹೆಗೆ ಹಾಕಲ್ಪಟ್ಟಾಗ ಮರಣಕ್ಕೆ ಭಯಪಡದೆ ದೇವರ ಮೇಲೆ ಬಲವಾದಂಥ ಒಂದು ನಂಬಿಕೆಯನ್ನು ಇಟ್ಟಿದ್ದನು. ಮೊದಲ ರಕ್ತ ಸಾಕ್ಷಿಯಾದಂಥ ಸ್ಟೈಫನನ್ನು ಅವನ ಮೇಲೆ ಕಲ್ಲು ಎಸೆಯುವಾಗಲೂ ಅವನು ಧೈರ್ಯವಾಗಿ ಯೇಸುವಿನ ಕುರಿತಾಗಿ ಪ್ರಸಂಗ ಮಾಡುತ್ತಿದ್ದನು. ತನ್ನ ನಂಬಿಕೆಯಲ್ಲಿ ಅವನು ದೃಢವಾಗಿದ್ದನು. ಅದೇ ವಿಧದಲ್ಲಿ ನಾವು ಸಹ ಏನೇ ನಡೆದರೂ ಏನೇ ಆದರೂ ಕ್ರಿಸ್ತನಿಗಾಗಿ ಜೀವಿಸುವುದರಲ್ಲಿ ನಂಬಿಗಸ್ತರಾಗಿರಬೇಕು. ಒಂದು ನಡೆದ ಸಂಭವವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ರೋಮ ರಾಜ್ಯವಾಳುವ ಸಮಯದಲ್ಲಿ ಒಬ್ಬ ರೋಮ ಚಕ್ರವರ್ತಿಯು ತನ್ನನ್ನು ತಾನು ದೇವರೆಂದು ಸಕಲ ಜನರು ಆತನನ್ನು ಆರಾಧಿಸಿ ಬಲಿ ಅರ್ಪಿಸಬೇಕೆಂಬಂಥ ಒಂದು ಆಜ್ಞೆಯನ್ನು ಕೊಟ್ಟನು. ಇದನ್ನು ಮೀರುವವರಿಗೆ ಕಠಿಣ ಶಿಕ್ಷೆ ಇರುತ್ತದೆ ಎಂಬುದಾಗಿ ಪ್ರಕಟಿಸಲಾಯಿತು. ಆದರೆ ಆ ಸಾಮ್ರಾಜ್ಯದಲ್ಲಿ ಎಲ್ಲರೂ ಅವನಿಗೆ ಅಡ್ಡ ಬಿದ್ದು ನಮಸ್ಕರಿಸಿ ಅವನನ್ನು ಪೂಜಿಸಿದರು. ಆದರೆ ಆ ದೇಶದಲ್ಲಿ ನಲವತ್ತು ಮಂದಿ ಕ್ರೈಸ್ತ ಅಧಿಕಾರಿಗಳು ಅವನನ್ನು ನೋಡಿ ಹೇಳಿದ್ರು, ನಾವು ನಿನ್ನನ್ನು ಪೂಜಿಸುವುದಿಲ್ಲ, ದೇವರನ್ನ ಮಾತ್ರ ಪೂಜಿಸುತ್ತೇವೆ ಎಂಬುದಾಗಿ ಧೈರ್ಯವಾಗಿ ಹೇಳಿದರು. ಈ ನಲವತ್ತು ಕ್ರೈಸ್ತ ಅಧಿಕಾರಿಗಳಿಗೆ ಕಠಿಣವಾದಂಥ ಶಿಕ್ಷೆ ಕೊಟ್ಟು ಪಾಠವನ್ನ ಕಲಿಸಬೇಕೆಂಬುದಾಗಿ ಒಬ್ಬ ಅಧಿಕಾರಿಯನ್ನ ನೇಮಿಸಿದರು. ಈ ನಲವತ್ತು ಮಂದಿ ಕ್ರೈಸ್ತ ಅಧಿಕಾರಿಗಳ ಕೈಗಳಿಗೆ ಕಬ್ಬಿಣದ ಬೇಡಿಗಳು ಹಾಕಲ್ಪಟ್ಟವು. ಅವರನ್ನ ಚಡಿಗಳಿಂದ ಹೊಡೆಸಿದರು. ಅದು ಮಾತ್ರವಲ್ಲ, ಮಂಜು ಗಡ್ಡೆಯ ಮೇಲೆ, ಅಂದರೆ ಐಸ್ ಇರುವಂಥ ಒಂದು ಗಡ್ಡೆಯ ಮೇಲೆ ನಿಲ್ಲಿಸಿ ಅವರು ಆ ಬೇನೆಯನ್ನ, ಹಿಂಸೆಯನ್ನ ಅನುಭವಿಸಿ ಅವರು ಸಾಯಬೇಕೆಂಬುದಾಗಿ ತೀರ್ಪು ಕೊಡಲ್ಪಟ್ಟಿತು. ಅವರನ್ನು ಊರಿನಿಂದ ಹೊರಗೆ ಕರೆದುಕೊಂಡು ಹೋಗಿ ಒಂದು ಮಂಜು ಇರುವ ಪ್ರದೇಶದಲ್ಲಿ, ಐಸ್ ಇರುವಂಥ ಮಂಜುಗಡ್ಡೆಯ ಪ್ರದೇಶದ ಮೇಲೆ ಇವರನ್ನ ಸಾಲಾಗಿ ನಿಲ್ಲಿಸಿದರು. ಆದರೆ ಅವರಿಗೊಂದು ಅವಕಾಶ ಕೊಡಲ್ಪಡುತ್ತೆ. ಏನಂತ ಹೇಳಿದ್ರೆ, ಯೇಸುವನ್ನ ಆರಾಧಿಸುವುದಿಲ್ಲ, ಚಕ್ರವರ್ತಿಯನ್ನ ಆರಾಧಿಸ್ತೇನೆಂಬುದಾಗಿ ಯಾರಾದರೂ ಹೇಳಿದರೆ ಅವರನ್ನ ಬಿಡುಗಡೆಗೊಳಿಸಿ ಇನ್ನೊಂದು ಭಾಗದಲ್ಲಿ ಅವರಿಗೆ ಬೆಂಕಿ ಕಾಸಿ ಇಟ್ಟಿದ್ದರು. ಅವರು ಓ ಸ್ತೋತ್ರ, ಚಳಿಯಲ್ಲಿ ತಿರುಗಿ ಮತ್ತೆ ಅವರು ಬಿಡುಗಡೆ ಹೊಂದಿ ಮನೆಗೆ ಹೋಗಬಹುದು ಎಂಬಂತ ಒಂದು ಅವಕಾಶ ನೀಡಿದರು. ಈ ನಲವತ್ತು ಮಂದಿ ಕ್ರೈಸ್ತ ಅಧಿಕಾರಿಗಳು ಮೌನವಾಗಿ ಮಂಜು ಗಡ್ಡೆಯ ಮೇಲೆ ನಿಂತುಕೊಂಡಿದ್ದರು. ಎಲ್ಲೆಡೆಯೂ ಕತ್ತಲು ಆವರಿಸಿತು. ತಮ್ಮ ನಂಬಿಕೆಯನ್ನು ಬಿಡಲಿಲ್ಲ. ನಾವು ನಂಬಿರುವಾತನನ್ನು ನಾವು ಬಲ್ಲೆವು ಎಂಬುದಾಗಿ ಅವರ ಹೃದಯ ಪದೇ ಪದೇ ಹೇಳುತ್ತಾ ಇತ್ತು. ಕ್ಷಣಗಳು ಉರುಳಿದವು, ನಿಮಿಷಗಳು ಕಳೆದವು. ಅವರ ಕಾಲುಗಳು ಮರುಗಟ್ಟಿ ಹೋಗಿ ರಕ್ತವು ಹೆಪ್ಪುಗಟ್ಟುವ ಸ್ಥಿತಿಗೆ ಬಂದರು. ಮರಣದೊಂದಿಗೆ ಹೋರಾಡುತ್ತಾ ಇದ್ದರು. ಇನ್ನು ಮುಂದೆ ತಮ್ಮ ಮುದ್ದು ಮಕ್ಕಳನ್ನ, ಹೆಂಡತಿಯನ್ನ, ಸ್ನೇಹಿತರನ್ನ ಯಾರನ್ನೂ ನೋಡಲಿಕ್ಕೆ ಆಗುವುದಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಅಧಿಕಾರಿ ಪದೇ ಪದೇ ಕ್ರಿಸ್ತನನ್ನ ಅಲ್ಲಗೆಳೆದರೆ ನಿಮ್ಮನ್ನ ಬಿಡುಗಡೆಗೊಳಿಸ್ತೇನೆಂಬುದಾಗಿ ಹೇಳುತ್ತಲೇ ಇದ್ದನು. ಇದರ ಮಧ್ಯದಲ್ಲಿ ಒಬ್ಬ ಭಕ್ತನು ಮಾತ್ರ ಅದನ್ನು ತಡೆದುಕೊಳ್ಳಲಿಕ್ಕಾಗದೆ ಕ್ರಿಸ್ತನನ್ನ ಅಲ್ಲಗೆಳೆದು ಬಿಡುಗಡೆ ಹೊಂದಿ ಮನೆಗೆ ಹಿಂತಿರುಗಿ ಹೋದನು. ಉಳಿದ ಮೂವತ್ತೊಂಬತ್ತು ಮಂದಿ ಕ್ರೈಸ್ತರು ಕೊನೆಯ ಗಳಿಗೆವರೆಗೂ ಸಹ, ಓ ಸ್ತೋತ್ರ, ಅವರು ಆ ಅವರ ಜೀವ ಹೋಗುವಂಥ ಒಂದು ಸಮಯ ಬಂದಿದೆ. ಆದರೂ ಕೂಡ ಅವರು ದೃಢವಾಗಿದ್ದರು, ಯೇಸುವನ್ನ ಅಲ್ಲಗೆಳೆಯಲಿಲ್ಲ. ಆ ಅಧಿಕಾರಿ ಆಶ್ಚರ್ಯದಿಂದ ಇವರನ್ನ ನೋಡಿದನು. ಯೇಸುವಿನ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾರಪ್ಪ ಎಂಬುದಾಗಿ ಅವನು ಯೋಚಿಸುತ್ತಾ ನಿಂತಿದ್ದಾಗ ಹಾಗೆ ಅವನ ಆಕಾಶದ ಕಡೆಗೆ ನೋಡಿದ. ಅಲ್ಲಿ ನಲವತ್ತು ಪ್ರಕಾಶಮಾನವಾದ ದೇವದೂತರು ತಮ್ಮ ಕೈಗಳಲ್ಲಿ ಬಿಳಿ ಅಂಗಿಗಳನ್ನು, ನಲವತ್ತು ಜೀವ ಕಿರೀಟಗಳನ್ನು ಹಿಡಿದುಕೊಂಡು ವೇಗವಾಗಿ ಅವರು ಇರುವಂಥ ಇವರ ಸ್ಥಳಕ್ಕೆ ಬರುತ್ತಾ ಇದ್ದರು. ಒಬ್ಬ ದೇವದೂತನ ಮುಖ ಬಹಳ ದುಃಖದಿಂದ ತುಂಬಿತ್ತು. ಯಾಕಂತ ಹೇಳಿದ್ರೆ, ಒಬ್ಬನು ಯೇಸುವನ್ನು ಅಲ್ಲಗೆಳೆದು ಬಿಡುಗಡೆಯಾಗಿ ಹೋದಿ ನೋಡ್ರೆ, ಅವನಿಗಿದ್ದಂಥ ಕಿರೀಟ, ಬಿಳಿ ವಸ್ತ್ರ ಹಿಡಿದುಕೊಂಡು ಆ ದೇವದೂತನು ಬಹಳ ದುಃಖದಿಂದ ಇದ್ದ. ಇದನ್ನ ಆ ರೋಮ ಅಧಿಕಾರಿ ನೋಡಿದಾಗ ಅವನಿಗೆ ಈ ಮಹಾ ರಹಸ್ಯವು ಅವನಿಗೆ ಅರ್ಥವಾಯಿತು. ಯಾಕೆ ಕ್ರೈಸ್ತರು ರಕ್ತ ಸಾಕ್ಷಿಗಳಾಗಿ ಮರಣವನ್ನು ಹೊಂದುತ್ತಾರೆ, ಎಷ್ಟೇ ಕಷ್ಟ ಬಂದರೂ ದೇವರಿಗಾಗಿ ಅವರು ಹೇಗೆ ದೃಢವಾಗಿ ನಿಂತುಕೊಳ್ಳುತ್ತಾರೆ, ಅದನ್ನೆಲ್ಲ ಸಹಿಸಿಕೊಳ್ಳುತ್ತಾರೆ ಎಂಬುದಾಗಿ ಅವನ ನೋಡುತ್ತಿರುವಾಗಲೇ ಹಾಗೆ ಆ ನಲವತ್ತು ದೇವದೂತರು ಇವರಿರುವಂಥ ಸ್ಥಳಕ್ಕೆ ಬರುವಂಥ ಸಮಯದಲ್ಲಿ ಈ ಅಧಿಕಾರಿ ಸಹ ದೊಡ್ಡ ಧ್ವನಿಯಿಂದ ಅವನು ಹೇಳ್ತಾನೆ, ನಾನು ಸಹ ಕ್ರಿಸ್ತನನ್ನು ಅಂಗೀಕರಿಸುತ್ತೇನೆ, ನನ್ನನ್ನು ಮಂಜುಗಡ್ಡೆಯ ಮೇಲೆ ನಿಲ್ಲಿಸ್ರಿ ಎಂಬುದಾಗಿ ಹೇಳಿ ಅವನು ಸಹ ಯೇಸುವನ್ನು ಸ್ತೋತ್ರ ಸ್ವೀಕರಿಸಿ ಅವನು ಅಲ್ಲಿ ರಕ್ತ ಸಾಕ್ಷಿಯಾಗಿ ತನ್ನ ಜೀವವನ್ನು ಕೊಟ್ಟನು. ನೋಡ್ರಿ ಪ್ರೀತಿಯುಳ್ಳ ದೇವಜನರೇ, ಇವತ್ತು ಕೂಡ ಅನೇಕ ಬಾಧೆಗಳು, ಕಷ್ಟಗಳು, ಹೋರಾಟಗಳು ಕ್ರಿಸ್ತ ವಿರೋಧಿಗಳ ಮೂಲಕ ನಮಗೆ ಬರಬಹುದಾ. ಆದರೆ ದೇವರು ಹೇಳುತ್ತಾ ಇದ್ದಾರೆ, ನೀನು ಸಾಯಬೇಕಾದರೂ ನಂಬಿಗಸ್ತನಾಗಿರೋ, ನಾನು ನಿನಗೆ ಜೀವವೆಂಬ ಜಯಮಾಲೆಯನ್ನು ಕೊಡುವೆನು. ನಿನ್ನ ಕುಟುಂಬದಲ್ಲಿ ನೀನೊಬ್ಬನೇ ರಕ್ಷಣೆ ಹೊಂದಿದ್ದರ ನಿಮಿತ್ತವಾಗಿ ಅನೇಕ ಹೋರಾಟಗಳು, ಅನೇಕ ಸವಾಲುಗಳನ್ನು ಎದುರಿಸುತ್ತಾ ಇರಬಹುದಾ. ಆದರೆ ಕ್ರಿಸ್ತನಿಗಾಗಿ ನೀನು ತಾಳುವಂಥ ಒಂದೊಂದು ಹಿಂಸೆಗೂ ಸಹ ದೇವರು ಒಂದು ದೊಡ್ಡ ಪ್ರತಿಫಲವನ್ನು ಇಟ್ಟಿದ್ದಾರೆ. ಓ ಸ್ತೋತ್ರ, ನಮಗಾಗಿ ಇಡಲ್ಪಟ್ಟಂಥ ಓ ಸ್ತೋತ್ರ ಆ ಬಾಡಿ ಹೋಗದ ಕಿರೀಟವನ್ನು ಹೊಂದುವುದಕ್ಕೆ, ಆ ಪ್ರತಿಫಲವನ್ನು ಹೊಂದುವುದಕ್ಕೆ ನಾವು ಕ್ರಿಸ್ತನನ್ನು ಒಂದು ಕಾಲಕ್ಕೂ ಅಲ್ಲಗಳೆಯಬಾರದು. ನೋಡ್ರಿ, ಆ ರೋಮ ಅವರಿಗೆ ಹಿಂಸೆ ಕೊಡುವಂಥ ಅಧಿಕಾರಿಯೇ ಈ ರಹಸ್ಯವನ್ನು ತಿಳಿದು ಯೇಸುವನ್ನು ಅಂಗೀಕರಿಸಿಕೊಂಡು ಓ ಸ್ತೋತ್ರ, ಒಬ್ಬ ದೇವದೂತ ದುಃಖದಿಂದ ನೋಡ್ರಿ ಓ ಸ್ತೋತ್ರ, ಅದನ್ನು ಇವನು ತೆಗೆದುಕೊಂಡು ರಕ್ತ ಸಾಕ್ಷಿಯಾಗಿ ಮರಣ ಹೊಂದಿದ. ಪ್ರೀತಿಯುಳ್ಳ ದೇವಜನರೇ, ಇವತ್ತು ನಾವು ಹೇಗೆ ಕ್ರಿಸ್ತನಿಗಾಗಿ ಜೀವಿಸ್ತಾ ಇದ್ದೇವೆ? ನಾವು ನಂಬಿಕೆಯಲ್ಲಿ ದೃಢವಾಗಿ ನಿಂತುಕೊಂಡಿದ್ದೇವೆಯಾ? ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳೋಣ. ಸಾಯಬೇಕಾದರೂ ಕ್ರಿಸ್ತನಿಗೋಸ್ಕರವಾಗಿ ಜೀವಿಸುವುದರಲ್ಲೇ ಓ ಸ್ತೋತ್ರ ನಾವು ನಂಬಿಗಸ್ತರಾಗಿರಬೇಕು. ಹಾಗಾದರೆ ದೇವರೇ, ಏನೇ ಬರಲಿ ಏನೇ ಆಗಲಿ ನಾನು ನಿನಗೋಸ್ಕರ ಜೀವಿಸ್ತೇನೆಂಬುದಾಗಿ ಒಪ್ಪಿಸಿಕೊಟ್ಟು ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯಾದ ದೇವರೇ, ಈ ನೂತನವಾದ ದಿನಕ್ಕಾಗಿ ಸ್ತೋತ್ರ. ನೀನು ಒಳ್ಳೆಯ ದೇವರು. ವಿಶೇಷವಾಗಿ ಈ ದಿನ ನಿನ್ನ ವಚನವನ್ನು ನಾವು ಧ್ಯಾನಿಸಿದ ಹಾಗೆ ಕರ್ತನೇ, ನಮ್ಮ ಜೀವಿತದಲ್ಲಿ ಸಹ ನಿಮ್ಮ ಮೇಲೆ ಇಟ್ಟಿರುವ ದೇವರೇ ಆ ನಂಬಿಕೆಯ ನಿಮಿತ್ತ ಬರುವಂಥ ಪ್ರತಿಯೊಂದು ಹೋರಾಟಗಳನ್ನು ನಾವು ಸಂಧಿಸುವಂತೆ, ದೃಢವಾಗಿ ನಿಲ್ಲುವಂತೆ, ಏನೇ ಬಂದರೂ ಸ್ವಾಮಿ ಒಂದು ಕಾಲಕ್ಕೂ ಸಹ ನಾವು ಹಿಂಜರಿದು ಹೋಗದಂತೆ, ನಿಮ್ಮನ್ನು ಅಲ್ಲಗಳೆಯದಂತೆ ದೇವರೇ ನಿಮಗಾಗಿ ಜೀವಿಸಲಿಕ್ಕೆ ನಮಗೆ ಕೃಪೆ ಕೊಡ್ರಿ. ಹೊಸ ದಿನದಲ್ಲಿ ಕೂಡ ನಿನ್ನ ಮಕ್ಕಳು ಮಾಡುವ ಎಲ್ಲ ಕೈ ಪ್ರಯಾಸಗಳನ್ನು ಬ್ಲೆಸ್ ಮಾಡ್ರಿ. ಈ ದಿನ ನಿನ್ನ ಹಸ್ತ ಒಂದೊಂದು ಕುಟುಂಬದ ಸಂಗಡ ಇರಲಿ ಎಂಬುದಾಗಿ ನಾನು ಪ್ರೇಯರ್ ಮಾಡ್ತೇನೆ ಸ್ವಾಮಿ. ಆಶೀರ್ವದಿಸ್ರಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್.
Praise Lord. ಕರ್ತನು ನಿಮ್ಮನ್ನು ಬ್ಲೆಸ್ ಮಾಡಲಿ. ಹಾಗಾದರೆ ನಾವು ಧ್ಯಾನಿಸಿದ ವಚನದಂತೆ ನಾವು ದೇವರ ವಿಷಯದಲ್ಲಿ ನಂಬಿಗಸ್ತರಾಗಿ ಜೀವಿಸೋಣ, ದೃಢವಾಗಿರೋಣ, ದೇವರಿಗಾಗಿ ಬಾಳೋಣ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.